ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನ ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಹೊಂದಬೇಕೆಂಬುದಾಗಿ ಆತನು ಕೊಟ್ಟನು ಎಂಬುದಾಗಿ. ನಿಜವಾಗಲೂ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಮಗನನ್ನು ಕಳಿಸಿಕೊಟ್ಟನು ಪ್ರಿಯರೇ. ನಮಗೋಸ್ಕರವಾಗಿ, ನಾವು ಮಾಡಿದ ಅಪರಾಧಗಳ ನಿಮಿತ್ತವಾಗಿ, ನಾವು ಮಾಡಿದ ಪಾಪಗಳ ನಿಮಿತ್ತವಾಗಿ ನಮಗೆ ಬರತಕ್ಕಂಥ ಆ ಪಾಪದ ಪ್ರತಿಫಲವನ್ನು ತನ್ನ ಮಗನ ಮೇಲೆ ಹೊರಿಸಿ ಆತನು ಶಿಲುಬೆಯಲ್ಲಿ ನಮಗೋಸ್ಕರವಾಗಿ ಮರಣ ಹೊಂದಿದನು ಪ್ರಿಯರೇ. ನಿಜವಾಗಲೂ ದೇವರ ಪ್ರೀತಿಗೆ ಈ ಲೋಕದಲ್ಲಿ ಯಾರ ಪ್ರೀತಿ ಕೂಡ ಸಮವಾಗಲಿಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಒಂದು ವೇಳೆ ಅದು ನಿನ್ನ ಹೆಂಡತಿ ಪ್ರೀತಿಯಾಗಿರ್ಬೋದು, ನಿನ್ನ ಮಕ್ಕಳ ಪ್ರೀತಿಯಾಗಿರ್ಬೋದು, ನಿನ್ನ ತಂದೆ ತಾಯಿಗಳ ಮ- ಪ್ರೀತಿಯಾಗಿರ್ಬೋದು, ಬಂಧುಗಳ ಪ್ರೀತಿಯಾಗಿರ್ಬೋದು, ಸ್ನೇಹಿತರ ಪ್ರೀತಿಯಾಗಿರ್ಬೋದು, ಆತ್ಮೀಯರ ಪ್ರೀತಿಯಾಗಿರ್ಬೋದು, ಯಾವ ಪ್ರೀತಿ ಕೂಡ ದೇವರ ಪ್ರೀತಿಗೆ ಸಮವಾಗಲಿಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ನಿಂದೆ ನಿಜವಾಗಲೂ ಆ ಪ್ರೀತಿಗೆ ಒಳಗಾಗಿ ಆ ಯೇಸುವನ್ನು ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡಿಕೊಂಡು ನೀನು ಆತನಿಗೋಸ್ಕರವಾಗಿ ಜೀವಿಸಲಿಕ್ಕೆ ನೀನು ಮನಸ್ಸು ಮಾಡುವುದಾದರೆ ದೇವರು ನಿನ್ನನ್ನು ಆ ನರಕದ ಪಾತ್ರದಿಂದ ತಪ್ಪಿಸಿ ದೇವರು ನಿನ್ನನ್ನು ರಕ್ಷಿಸುವಂತವನಾಗಿದ್ದಾನೆ ಪ್ರೇರೆ.